ಫೈನಲಿ ನಾಮಕರಣದ ಬಟ್ಟೆಗಳು ಒಂದೇ ದಿನಕ್ಕೆ ರೆಡಿ ಮಾಡಿದ್ವಿ. ಎಷ್ಟು ಅಮೌಂಟ್ ಬಂತು ಗೊತ್ತಾ? ಒಂದ್ ದಿನಕ್ಕೆ ಇಷ್ಟೊಂದೆಲ್ಲ ಬರುತ್ತಾ?
Hi friends, welcome back to my channel. ನಾಮಕರಣದ್ದು ಬಟ್ಟೆಗಳು ರೆಡಿ ಮಾಡಬೇಕು ಅಂತ ಹೇಳಿದ್ನಲ್ವಾ, ಎಲ್ಲದೂ ರೆಡಿ ಆಗಿದೆ. ಇವತ್ತು ಕೊಡಬೇಕು. ಬೆಳಗ್ಗೆನೆ ಕಾಲ್ ಮಾಡಿದ್ರು ಅವರು, ಒಂಬತ್ತು ಗಂಟೆಗೆ ಬನ್ನಿ ಅಂತ ಹೇಳಿದ್ದೆ. ನಿನ್ನೆನೆ ಕೊಡಬೇಕಿತ್ತು. ನಿನ್ನೆ ಒಂದು ಲಂಗ ಬ್ಲೌಸ್ ಮಾತ್ರ ಸ್ಟಿಚ್ ಮಾಡಿರಲಿಲ್ಲ. ಅದೊಂದು ಸ್ಟಿಚ್ ಮಾಡಿದ್ಮೇಲೆ ಕೊಡೋಣ ಅಂತ ಹೇಳಿ ಅವರಿಗೆ ಹೇಳಿದೆ. ಎಲ್ಲ ತಗೊಂಡೋಗಿ ಇನ್ನೊಂದು ಲಂಗ ಬ್ಲೌಸ್ ಇದೆ, ಅದು ಬೇಕಾದರೆ ಬೆಳಗ್ಗೆ ಕೊಡ್ತೀನಿ ಅಂತ ಹೇಳಿ. ಅವರು ಇಲ್ಲ, ಎಲ್ಲ ಒಟ್ಟಿಗೆ ಕೊಡಿ ಅಂತ ಹೇಳಿದರು. ಸೊ ಹಾಗಾಗಿ ಎಲ್ಲ ಮುಗ್ದಿದೆ ಇವಾಗ. ಎಲ್ಲದೂ ರೆಡಿ ಮಾಡಿ ಇದೊಂದು ಐರನ್ ಮಾಡಿಸ್ಬೇಕು. ಎಲ್ಲದೂ ರೆಡಿಯಾಗಿದೆ, ಅದಕ್ಕೆ ಇದೊಂದು ವಿಡಿಯೋ ಮಾಡೋಣ ಅಂತ ಹೇಳಿ. ಇದು ಪಾಪುದು, ಇನ್ನು ನೈನ್ ಮಂತ್ಸ್ ಬೇಬಿ, ಸ್ವಲ್ಪ ದೊಡ್ಡದಾಗುತ್ತೆ, ಬಟ್ ಅವ್ರು ಎತ್ಕೊಂಡಿರ್ತಾರಲ್ವ, ಹಾಗಾಗಿ ಸ್ಟಿಚ್ ಮಾಡಿರೋದು. ಅದು ಅವ್ರ ಅಮ್ಮ ಮಗಳು ಇಬ್ಬರು ಸ್ಯಾರಿಗೆ ಮ್ಯಾಚಿಂಗ್ ಮಾಡಿಕೊಂಡು ತಗೊಬಂದಿದ್ರು ಇದು ಮೆಟೀರಿಯಲ್ಲು, ಅದರಲ್ಲಿ ಸ್ಟಿಚ್ ಮಾಡಿದ್ದೀನಿ. ಇದು ಬ್ಲೌಸು ಅವರೇ ತಗೊಬಂದಿದ್ರು. ಬ್ಲೌಸ್ನ ಈ ಥರ ಸ್ಟಿಚ್ ಮಾಡಿದ್ದೀನಿ, ಅಂದರೆ ವರ್ಕ್ ಮಾಡಿಬಿಟ್ಟು ಮಿಷಿನ್ ವರ್ಕ್ ಮಾಡಿ ಈ ಥರ ಅವ್ರದ್ದು ಸ್ಲೀವ್ಸಿಗೆ ಈ ಥರ ಬೀಡ್ಸ್ ಹಾಕಿದ್ದೀನಿ. ಅದಕ್ಕೆ ಪಾಪುಗೂ ಇದೇ ಥರ ಹಾಕಿಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ನಾರ್ಮಲು ಬಫ್ ಸ್ಲೀವ್ಸ್ ಇಟ್ಬಿಟ್ಟು ಸ್ಟಿಚ್ ಮಾಡಿರೋದು. ಬ್ಯಾಕು ಈ ಥರ ಮಾಡಿದ್ದೀನಿ. ಇದು ಲಂಗ ಬ್ಲೌಸು. ಮತ್ತು ಇನ್ನೊಂದಿದೆ, ಇದು ಕೂಡ ಅವ್ರ ಮನೆಯಲ್ಲೇ ಇನ್ನೊಂದು ಪಾಪುದು ಲಂಗ ಬ್ಲೌಸು. ಇದು ಕೂಡ ಮೆಟೀರಿಯಲ್ಲು ಅವರೇ ತಗೊಬಂದಿದ್ರು ನೋಡಿ, ಈ ಥರ ಇದೆ. ಇದ್ರದ್ದು ಬ್ಲೌಸ್ ಇದು ನೋಡಿ, ಬ್ಲೌಸು ಈ ಥರ ಮಾಡಿದ್ದೀನಿ. ಕೆಳಗಡೆಗೆ ಅವರು ಫ್ರಿಲ್ ಕೂಡ ಕೇಳಿದರು, ಹಾಗಾಗಿ ನೋಡಿ ಈ ಥರ ಫ್ರಿಲ್ ಕೊಟ್ಬಿಟ್ಟು ಇದು ಕೂಡ ಮಿಷಿನ್ ವರ್ಕ್ ಮಾಡಿದ್ದೀನಿ. ಮಿಷಿನ್ ವರ್ಕ್ ಮಾಡಿ ಪೀಕಾಕ್ ಇಟ್ಬಿಟ್ಟು ಸ್ಟಿಚ್ ಮಾಡಿದ್ದೀನಿ. ಇನ್ನೂ ಒಂದಿದೆ, ಸ್ಯಾರಿ ಕೊಟ್ಟಿದ್ರು ಲಂಗ ಬ್ಲೌಸು, ಅದೊಂದು ಸ್ಟಿಚ್ ಮಾಡಿಲ್ಲ, ಅದು ನೆಕ್ಸ್ಟ್ ಮಾಡಿಕೊಡೋಣ ಅಂತ ಮಾಡಿಲ್ಲ ಅದು. ಇದು ಅದೇ ಅಮ್ಮ ಮಗಳು ಇಬ್ಬರಿಗೂ ಮ್ಯಾಚ್ ಮಾಡಿ ಪಾಪು ಅವರ ಅಮ್ಮಂದು ಇದು ಬ್ಲೌಸು ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತೇಳಿ. ಡಿಸೈನು ಈ ಥರ ಬಂದಿದೆ. ಇದು ಹೊಸ ಡಿಸೈನು, ಇದು ಯಾರಿಗೂ ಹಾಕಿಲ್ಲ. ಅಂದರೆ ಹಾಸನಲ್ಲಿದ್ದಾಗ ಒಬ್ರಿಗೆ ಹಾಕಿದೆ ಇದು, ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ ಯಾರಿಗೂ ಹಾಕಿಲ್ಲ ಇದು ಡಿಸೈನು. ನೋಡಿ ಜುಮ್ಕಾ ಡಿಸೈನು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಸ್ಲೀವಿಗೆ ಈ ಥರ ಬೀಡ್ಸ್ ಹಾಕಿದ್ದೀನಲ್ವ, ಅದಕ್ಕೆ ಪಾಪುಗೂ ಕೂಡ ಅದೇ ಥರ ಮಾಡಿದ್ದೀನಿ. ಅವರು ಏನು ಮಾಡಿದ್ದಾರೆ ಅಂದರೆ ಬ್ಲೌಸ್ ಕಲರು ಸ್ಕರ್ಟ್ ತಂದಿದ್ದಾರೆ, ಆಮೇಲೆ ಸ್ಯಾರಿ ಕಲರು ಬ್ಲೌಸ್ ಮ್ಯಾಚ್ ಮಾಡ್ಕೊಂಡಿದ್ದಾರೆ, ಉಲ್ಟಾ ಮಾಡ್ಕೊಂಡಿದ್ದಾರೆ. ಇದ್ರದ್ದು ಸ್ಯಾರಿ ಬಂದ್ಬಿಟ್ಟು ಈ ಥರ ಇದೆ ನೋಡಿ, ಈ ಥರ. ಅವು ಪಾಪುಗೆ ಇದ್ರದ್ದು ಉಲ್ಟಾ, ಸ್ಯಾರಿಗೆ ಈ ಥರ ಕ್ರೋಶ ಕುಚ್ಚು ಮಾಡಿಸಿದ್ದೀನಿ ನೋಡಿ, ಈ ಥರ ಕ್ರೋಶ ಕುಚ್ಚು ಮಾಡಿಸಿದ್ದೀನಿ. ಇದು ಪಾಪುದು ಮತ್ತು ಅವ್ರ ಅಮ್ಮಂದು ಇದು ಹಿಂಗಿದೆ.
ನೋಡಿ, ಈ ಥರ ಮ್ಯಾಚ್ ಮಾಡಿಸ್ಕೊಂಡಿದ್ದಾರೆ. ಅಂದರೆ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ, ಇಬ್ಬರಿಗೂ ಮ್ಯಾಚ್ ಆಗುತ್ತೆ. ನಾನು ಅಂದ್ಕೊಂಡೆ ಸ್ಕರ್ಟು ಸ್ಯಾರಿ ಕಲರೇ ತೊಗೊಂಡು ಬನ್ನಿ, ಬ್ಲೌಸು ಬ್ಲೌಸ್ ಕಲರೇ ತೊಗೊಬನ್ನಿ ಅಂತ. ಅವರು ಇದೇ ಚೆನ್ನಾಗಿ ಕಾಣಿಸುತ್ತೆ, ಎಲ್ಲೋ ಆದರೆ ಅಷ್ಟು ಚೆನ್ನಾಗಿ ಕಾಣಿಸಲ್ಲ ಸ್ಕರ್ಟಿಗೆ ಅಂತ ತೊಗೊಬಂದಿದ್ರು. ಬಟ್ ತುಂಬಾ ಚೆನ್ನಾಗಿ ಬಂದಿದೆ ಇದು ಡಿಸೈನು. ಮತ್ತು ಇದು ಇನ್ನು ತೋರಿಸೋದು ಇನ್ನು ಮೂರು ಬ್ಲೌಸ್ ಕೂಡ ಅವರು ಒಂದೇ ಸೇಮ್ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಡಿಸೈನು, ತುಂಬಾ ಚೆನ್ನಾಗಿ ಬಂದಿದೆ. ಇದು ಹಾಕಿದ್ದೀನಿ ತುಂಬ ಜನಕ್ಕೆ, ಅದೇನೋ ಇದೇ ಡಿಸೈನ್ ಲೈಕ್ ಮಾಡ್ತಿದ್ದಾರೆ. ಬಟ್ ತುಂಬ ಟೈಮ್ ತಗೊಳುತ್ತೆ ಇದು ಡಿಸೈನು. ಬ್ಯಾಕ್ ನೆಕ್ಕೇನೆ ಒಂದು ತ್ರೀ ಅವರ್ಸ್ ತಗೊಳುತ್ತೆ ಮಿಷಿನಲ್ಲಿ. ಬಟ್ ಎಲ್ಲರೂ ಇದೇ ಡಿಸೈನ್ ಕೇಳ್ತಾ ಇದ್ದಾರೆ. ಇವರು ಕೂಡ ಇದೇ ಡಿಸೈನು ಮೂರು ಬ್ಲೌಸಿಗೂ ಸೇಮ್ ಡಿಸೈನ್ ಮಾಡಿಸ್ಕೊಂಡಿದ್ದಾರೆ. ಇದ್ರ ಸ್ಯಾರಿ ಬಂದ್ಬಿಟ್ಟು ಇದು ಇದು ನಾರ್ಮಲ್ಲು ಬೇಬಿ ಕುಚ್ಚು ಹಾಕ್ಸಿದ್ದೀನಿ ಇದಕ್ಕೆ. ಬೇಬಿ ಕುಚ್ಚು ಹಾಕ್ಸಿ ಇದು ಸ್ಯಾರಿಗೆ ಮ್ಯಾಚ್ ಮಾಡಿ ಸ್ಟಿಚ್ ಮಾಡಿರೋದು ಈ ಸ್ಯಾರಿದು. ಆ್ಯಕ್ಚುಲಿ ಇದು ಈ ಸ್ಯಾರಿದ ಈ ಸ್ಯಾರಿದ ಇದ್ರದ್ದು ಅನಿಸುತ್ತೆ. ಎರಡು ಪಿಂಕು ಸೇಮ್ ಇದೆ. ಇದು ಈ ಸ್ಯಾರಿದು ಪಿಂಕೇ ಇದೆ ಇದನ್ನು ಕೂಡ. ಇದ್ರದ್ದು ಈ ಸ್ಯಾರಿದು ಬಂದು ಈ ಬ್ಲೌಸು ನೋಡಿ, ಈ ಬ್ಲೌಸು ಇದು ಕೂಡ ಸೇಮ್ ಡಿಸೈನ್ ಮಾಡಿ ಸ್ಟಿಚ್ ಮಾಡಿರೋದು. ಎಲ್ಲರಿಗೂ ಇದು ಬೀಡ್ಸ್ ಹಾಕ್ಸ್ಕೊಂಡಿದ್ದಾರೆ. ಇಷ್ಟು ಬೇಗ ಆಗುತ್ತೋ ಇಲ್ವೋ ಅಂತ ಅಂದ್ಕೊಂಡಿದ್ದೆ, ಬಟ್ ಎಲ್ಲನೂ ಮುಗಿಸಿದ್ದೀನಿ. ನಿನ್ನೆ ಒಂದೇ ದಿನಕ್ಕೆ ಎಲ್ಲ ಸ್ಟಿಚ್ ಮಾಡಿರೋದು. ಅವಳು ಮಾನಸ ನಾನು ಇಬ್ಬರು ಸೇರಿಕೊಂಡು ಸ್ಟಿಚ್ ಮಾಡಿರೋದು. ಇಬ್ಬರು ಸೇರಿಕೊಂಡು ಎರಡೇ ಒಂದೇ ದಿನಕ್ಕೆ ಇಷ್ಟು ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ದೀವಿ. ಇದ್ರ ಜೊತೆಗೆ ಇನ್ನೂ ಬೇರೆ ಬೇರೆ ಅವರೇ ಕಾಲ್ ಮಾಡ್ತಿದ್ದಾರೆ ಇವಾಗ. ಬೇರೆ ಬೇರೆ ಬ್ಲೌಸ್ಗಳನ್ನ ಸ್ಟಿಚ್ ಮಾಡಿದ್ವಿ. ಇವತ್ತು ಸ್ಟಿಚ್ ಮಾಡೋದು ತುಂಬ ಇದೆ. ನೋಡಿ ಇದೊಂದು, ಇದು ಕೂಡ ಚೆನ್ನಾಗಿ ಬಂದಿದೆ. ಇದು ಸ್ಯಾರಿಗೆ ಹೈಲೈಟ್ ಆಗಿ ಕಾಣಿಸ್ತಾ ಇದೆ. ಇದು ಸ್ಯಾರಿ ಇದ್ರದ್ದು, ಇದಕ್ಕೂ ಕೂಡ ಬೇಬಿ ಕುಚ್ಚೆ ಹಾಕ್ಸಿದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಕಲರ್ ಕಾಂಬಿನೇಷನ್ ಇರಬೇಕು, ಅದು ಸ್ಯಾರಿಗೂ ಬ್ಲೌಸಿಗೂ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಇದು ಕಲರ್ ಕಾಂಬಿನೇಷನ್ ಈ ಥರ ಇರೋದ್ರಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಆದಷ್ಟು ವರ್ಕ್ ಮಾಡೋರು ಈ ಥರ ಕಾಂಟ್ರಾಸ್ಟಲ್ಲಿ ತಗೊಂಡ್ರಂತೂ ತುಂಬ ಚೆನ್ನಾಗಿ ಬರುತ್ತೆ ಡಿಸೈನು. ಈಗ ಎಲ್ಲ ರೆಡಿ ಮಾಡಿ ಓವರ್ಲಾಕ್ ಎಲ್ಲ ಮಾಡಿ ರೆಡಿ ಮಾಡಿದ್ದೀನಿ. ಇವಾಗ ಬಂದು ತಗೊಂಡು ಹೋಗ್ತಾರೆ ಅವರು. ಅವ್ರು ಇವತ್ತೇ ಫಂಕ್ಷನು ಅಂತ ಹೇಳಿರೋದು, ನಾನು ಇವತ್ತು ಕೊಡ್ತಾ ಇದ್ದೀನಿ ಬಟ್ಟೆಗಳನ್ನ. ನೋಡಿ ಯಾವ ಥರ ಬಂದಿದೆ ಅಂತ, ತುಂಬ ಚೆನ್ನಾಗಿದೆ ಡಿಸೈನು. ಇದು ಬಂದು ಹ್ಯಾಂಡ್ ವರ್ಕ್ ಲುಕ್ಕೇ ಬರುತ್ತೆ ನೋಡಿ. ನೀವು ಹತ್ತಿರದಿಂದ ತೋರಿಸ್ತಾ ಇದ್ದೀನಿ. ಆ ಲೀಫ್ ಎಲ್ಲ ನೋಡಿ, ಹ್ಯಾಂಡ್ ವರ್ಕಲ್ಲಿ ಏನು ಫಿನಿಶಿಂಗ್ ಬರುತ್ತೆ ಸೇಮ್ ಅದೇ ಥರನೇ ಇದೆ. ಹ್ಯಾಂಡ್ ವರ್ಕ್ ಏನು ಬರುತ್ತೆ ಅದೇ ಥರ ಎಲ್ಲ not work ಇದೆಲ್ಲ ನೋಡಿ. ಇದು not French ನಾಟಲ್ಲಿ ಮಾಡ್ತಾರಲ್ಲ ಆ ಥರ not work ಆ ಥರನೇ ಇದೆ. ಇದು ಹ್ಯಾಂಡ್ ವರ್ಕ್ ಥರನೇ ಇದೆ, ಮಿಷಿನ್ ವರ್ಕು ಅಂತಲೇ ಅನಿಸಲ್ಲ, ಆ ಥರ ಇದೆ.
ತುಂಬ ಚೆನ್ನಾಗಿ ಬಂತು. ಮತ್ತು ಇದ್ರ ಜೊತೆಗೆ ಇದೊಂದು blouse normal normal thread piping ಮಾಡಿ ಸ್ಟಿಚ್ ಮಾಡಿರೋದು. ಎಲ್ಲ ಮುಗೀತು. ಇಷ್ಟು ಬ್ಲೌಸು ನಾಮಕರಣದ್ದು ಇದು ನಿಮಗೆಲ್ಲ ತೋರಿಸೋಣ ಅಂತ ಹೇಳಿ ವಿಡಿಯೋ ಮಾಡಿದ್ದೀನಿ. ಈಗ ಕೊಟ್ಟು ಕಳಿಸ್ಬೇಕು. ಯಾರ್ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಮತ್ತು ನಿನ್ನೆ ವಿಡಿಯೋಗೆ ತುಂಬ ಜನ ಕಮೆಂಟ್ ಮಾಡಿದರು, ನಿಮಗೆ ಮನೆಯಲ್ಲೇ ಅಷ್ಟೊಂದು ಬಟ್ಟೆಗಳು ಬರ್ತಾಯಿತ್ತು, ಯಾಕೆ ಶಾಪು ಮಾಡಿದ್ರಿ, ಇವಾಗ ನೋಡಿ ತುಂಬ ಕಷ್ಟ ಆಗುತ್ತೆ, ವರ್ಕರ್ಸ್ ಇಲ್ಲ ಅಂತ ಹೇಳಿ. ನಾನು ಮನೆಯಲ್ಲಿ ತುಂಬ ಬಟ್ಟೆಗಳು ಬರ್ತಾಯಿತ್ತು ಅಂತಲೇ ಶಾಪ್ ಮಾಡಿದ್ದು. ಯಾಕಂದರೆ ಶಾಪಲ್ಲಾದರೆ ವರ್ಕರ್ಸ್ನ ಇಟ್ಕೋಬೋದು. ಮನೆಯಲ್ಲಿ ನೋಡಿ ಇವಾಗ ತಾತ ಬರ್ತಾಯಿದ್ರಲ್ಲ, ಮನೆಯಲ್ಲಿ ಅಷ್ಟು ಕಂಫರ್ಟಬಲ್ ಆಗಿರಲ್ಲ, ಯಾರೂ ಬಂದ್ಬಿಟ್ಟು ವರ್ಕ್ ಮಾಡಲ್ಲ. ಮತ್ತು ನಾವು ಕೂಡ ಮನೆಯಲ್ಲಿ ವರ್ಕರ್ಸ್ನ ಇಟ್ಬಿಟ್ಟು ವರ್ಕ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾನು ಶಾಪ್ ಮಾಡಿದ್ದು ಉದ್ದೇಶ ನನಗೊಂದು ಸ್ಪೇಸ್ ಬೇಕಿತ್ತು ವರ್ಕರ್ಸ್ನ ಇಟ್ಟು ಮಾಡ್ಸೋಕ್ಕೆ, ಹಾಗಾಗಿ ಮಾಡಿದ್ದೀನಿ. ಬಟ್ ರಿಸ್ಕ್ ಅಂತೂ ಇದೆ, ತುಂಬ ರಿಸ್ಕ್ ತೊಗೋಬೇಕು ನೋಡಿ. ಇವತ್ತು ಕೂಡ ಏಳು ಗಂಟೆಗೇ ಬಂದಿದ್ದೀನಿ ಇದನ್ನೆಲ್ಲ ರೆಡಿ ಮಾಡಬೇಕಂತ. ಇದೊಂದು ಲಂಗ ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ಹೇಳಿ ಮನೆಗೆ ಕಟ್ ಮಾಡ್ಕೊಂಡು ತಗೊಂಡೋಗಿದ್ದೆ. ಬಟ್ ರಾತ್ರಿ ಕರೆಂಟೇ ಇರಲಿಲ್ಲ, ಮಳೆ ಬಂತು, ಕರೆಂಟ್ ಇರಲಿಲ್ಲ. ಹಾಗಾಗಿ ಬೆಳಗ್ಗೆ ಇಲ್ಲಿ ಬಂದು ಸ್ಟಿಚ್ ಮಾಡಿದ್ದು. ಅವಳು ಬರೋಕ್ಕೆ ಹೇಳಿದ್ದೀನಿ ಏಳು ಗಂಟೆಗೆ, ಅವಳು ಬಂದಿದ್ಲು. ಅವಳು ನಾನು ಇಬ್ಬರೂ ರೆಡಿ ಮಾಡಿ ಇಟ್ಟಿದ್ದೀವಿ. ಕರೆಂಟ್ ನೋಡಿ ಇವಾಗ ಕರೆಂಟ್ ಹೋಗಿದೆ. ಕರೆಕ್ಟಾಗಿ ನಮ್ಮದು ಎಲ್ಲ ರೆಡಿ ಆದ ತಕ್ಷಣ ಕರೆಂಟ್ ಹೋಗಿದೆ. ಇಲ್ಲ ಅಂದಿದ್ರೆ ಮತ್ತು ಅವ್ರಿಗೆ ಇನ್ನೇನು ಹೇಳಬೇಕಿತ್ತು, ಅವರೆಲ್ಲ ಒಟ್ಟಿಗೆ ಕೊಡಿ ಅಂತಲೇ ಬೇಡ ಬೆಳಗ್ಗೆ ತಗೊಂಡು ಹೋಗ್ತೀವಿ ಅಂತ ಹೇಳಿದರು. ಹಾಗಾಗಿ ಅದು ಇದೇ ರೀಸನ್ನು, ಇನ್ನೇನಿಲ್ಲ. ಮನೆಯಲ್ಲೇ ಮಾಡ್ಬೋದು, ಮನೇಲಿ ಮಾಡೋರು ಆರಾಮಾಗಿ ಮನೇಲಿ ಮಾಡ್ಬೋದು. ನಾನು ತುಂಬ ಬಟ್ಟೆಗಳಾಗಿದ್ದರಿಂದ ನನಗೆ ಮನೆಯಲ್ಲಿ ಕೂಡ ಜಾಗ ಇರಲಿಲ್ಲ. ಆ ಮಿಷಿನ್ಗಳೆಲ್ಲ ನೋಡಿದ್ರಲ್ವ ಇವಾಗ ಎಷ್ಟು ಮಿಷಿನ್ ಇದೆ ಅಂತೇಳಿ, ಆ ಮಿಷಿನೆಲ್ಲ ಮನೆಯಲ್ಲಿ ಇಟ್ಕೊಂಡು ಮಾಡೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಶಾಪ್ ಮಾಡಿದ್ದೀನಿ. ನೋಡೋಣ, ವೆಯ್ಟ್ ಮಾಡೋಣ, ಯಾರ್ಯಾರೋ ಬರ್ತೀನಿ ಅಂತ ಹೇಳಿದ್ದಾರೆ. ನನ್ನ ಸ್ಟೂಡೆಂಟೇನೆ ಇಲ್ಲಿ ಒಂದು ಅರ್ಧ ಕಿಲೋ ಅಂದರೆ ಅರ್ಧ ಗಂಟೆ ಡಿಸ್ಟೆನ್ಸ್ ಇರೋರು ಇಲ್ಲಿಗೆ ಬರ್ತೀವಿ, ಸ್ಟಿಚ್ ಮಾಡಿಕೊಡ್ತೀನಿ ಅಕ್ಕ, ನಮಗೂ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ದಾರೆ. ನೋಡೋಣ, ಹಿಂಗೆ ಬರ್ತಾರೆ. ಇವಾಗ ಹೊಸ್ದಾಗಿ ಮಾಡಿರೋದಲ್ವ, ಇನ್ನೂ ಒಂದು ಮಂತ್ ಆಗಿರೋದಲ್ವ, ಆಮೇಲೆ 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 ಬರ್ಬೋದು ಎಲ್ಲರೂ. ನೋಡೋಣ, ಒಂದೇ ಸರಿ ಎಲ್ಲ ಆಗಲ್ವಲ್ಲ. ಇವಾಗ ಇವಾಗಂತೂ ಕಷ್ಟ ಆಗ್ತಿದೆ, ರಿಸ್ಕ್ ತಗೋತಾ ಇದ್ದೀನಿ ಅಷ್ಟೇ.
ಬಟ್ಟೆಗಳು ತಗೊಂಡೋಗೋಕೆ ಕಾಲ್ ಮಾಡಿದ್ರು ಅವರು, ಇವಾಗ ಬರ್ತೀವಿ ಅಂತ ಹೇಳಿ. ಸರಿ ಆಯ್ತು ಕಳಿಸಿ ಅಂತ ಹೇಳ್ದೆ. ಅದಕ್ಕೆ ಅಮೌಂಟ್ ಎಲ್ಲ ಎಷ್ಟಾಯ್ತು ಲೆಕ್ಕ ಹಾಕಿ ಕಳಿಸಿ ಅಂತ ಹೇಳಿ ಹೇಳಿದ್ರು. ಹಾಗಾಗಿ ಎಲ್ಲದ್ರದ್ದು ಅಮೌಂಟ್ ಇವಾಗ ಲೆಕ್ಕ ಹಾಕ್ತಾ ಇದ್ದೀನಿ, ಯಾವ್ಯಾವ ಬ್ಲೌಸ್ದು ಎಷ್ಟಾಯ್ತು, ಲಂಗ ಬ್ಲೌಸ್ ಎಷ್ಟಾಯ್ತು ಎಲ್ಲಾನು ಕೂಡ ಕೌಂಟ್ ಮಾಡ್ತಾ ಇದ್ದೀನಿ. ಅಂದ್ರೆ ನೀವ್ ಅನ್ಕೋಬಹುದು, ಅಂದ್ರೆ ಒಂದು ದಿನಕ್ಕೆ ಇಷ್ಟು ನಾವು ದುಡಿಬೋದಾ ಅಂತ ಹೇಳಿ. ಖಂಡಿತವಾಗ್ಲೂ ದುಡಿಬೋದು ಒಂದ್ ದಿನಕ್ಕೆ. ಅಂದ್ರೆ ಏನಂದ್ರೆ ನಮ್ಗೆ ರಿಸ್ಕ್ ರಿಸ್ಕ್ ತಗೊಳ್ಳೇಬೇಕು. ಅದೇ ಹೇಳಿದ್ನಲ್ವಾ, ಒಬ್ಬೊಬ್ರೇ ಮಾಡೋಕ್ಕೆ ಕಷ್ಟ ಆಗುತ್ತೆ ತುಂಬಾ. ಇವಾಗ ಇಷ್ಟು ಬ್ಲೌಸ್ಗಳನ್ನ ನಾನು ಮತ್ತೆ ಅವಳು ಇಬ್ರು ಸೇರ್ಕೊಂಡು ಸ್ಟಿಚ್ ಮಾಡಿದ್ವಿ ನಿನ್ನೆ ಒಂದೇ ದಿನಕ್ಕೆ. ಆಮೇಲೆ ಈ ಕುಚ್ಚು ಸ್ಯಾರಿಗೆ ಕುಚ್ಚು ಹಾಕ್ಸಿದೀನಲ್ವಾ, ಅದಕ್ಕೆ ಇನ್ನೊಬ್ರು ಇದ್ದಾರೆ, ಅವ್ರ ಹತ್ರ ಕುಚ್ಚು ಹಾಕ್ಸಿರೋದು.
Four fifty stitching charge plus three hundred ಕುಚ್ಚು.
ಎಲ್ಲಾನು ಒಬ್ರೇ ಮಾಡ್ತೀವಿ ಅಂದ್ರೆ ಖಂಡಿತವಾಗ್ಲೂ ಆಗಲ್ಲ. ಒಂದ್ ದಿನಕ್ಕೆ ಒಬ್ರೇನೆ ಇವಾಗ ಹನ್ನೊಂದ್ ಸಾವಿರ ಸಮಥಿಂಗ್ ಏನೋ ಆಯ್ತು ಅಂದ್ರೆ ಆ, ಒಂದೇ ದಿನಕ್ಕೆ ಒಬ್ರೇ ಕುತ್ಕೊಂಡು ಎಲ್ಲ ಮಾಡೋಕ್ ಆಗಲ್ಲ. ಅದು ಏನ್ ನಮ್ಗೆ ನಾಲ್ಕ್ ನಾಲ್ಕ್ ಕೈ ನಾಲ್ಕ್ ನಾಲ್ಕ್ ಕಾಲಿರಲ್ಲ. ಆ ಹಂಗಾಗಿ ಎಲ್ಲರೂ ಒಂದು ಟೀಮ್ ವರ್ಕ್ ಅನ್ನೋದ್ ಬೇಕು, ಏನೇ ಒಂದ್ ಮಾಡ್ತೀವಿ ಅಂತ ಅಂದ್ರುನು.
ಹಂಗಂತ ಬರೀ.
ಆ ನಾವು ಈಗ ಹಂಗೇನೆ ಒಂದು ಟೀಮ್ ವರ್ಕ್ ಮಾಡಿನೇ ನಮ್ಗೆ ಇಷ್ಟು ಅಮೌಂಟ್. ಅಂದ್ರೆ ಈಗ ನೋಡಿ, ಉಕ್ಸು ಹಾಕ್ಬೇಕು, ಜಿಗ್ಜಾಗ್ ಮಾಡ್ಬೇಕು, ಫಾಲ್ಸ್ ಹಾಕ್ಬೇಕು. ನಿಜ ನಿನ್ನೆ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿರ್ಲಿಲ್ಲ. ಆಮೇಲೆ ಇನ್ನೊಬ್ರು ಇಲ್ಲಿ ಎಂಬ್ರಾಯ್ಡ್ರಿ ಕಲಿಯಕ್ಕೆ ಅಂತ ಬರ್ತಾ ಇದ್ರು. ಅವ್ರು ಶಿವಮೊಗ್ಗದವರು. ಆಕ್ಚುಲಿ ಅವ್ರು ಊರಿಗೆ ಹೋಗಿದ್ರು, ಒಂದ್ ತಿಂಗ್ಳು ಮೇಲಾಯ್ತು ಅವ್ರು ಊರಿಗೆ ಹೋಗಿ. ಅವರು ನಿನ್ನೆ ಮಧ್ಯಾಹ್ನ ನಾನು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ನಲ್ಲ, ಆಮೇಲೆ ಕಾಲ್ ಮಾಡಿದ್ರು ಅವರು. ಇದೀರಾ ಶಾಪಲ್ಲಿ ಬರ್ತೀನಿ ಅಂತ ಹೇಳಿ. ಸದ್ಯ ಅವರಾದ್ರೂ ಬರ್ತಾ ಇದಾರಲ್ಲ ಅಂತ ಅನ್ಕೊಂಡ್ ಬನ್ನಿ ಬನ್ನಿ ಅಂದೆ. ಅವ್ರು ಬಂದ್ರು. ಬಂದು ಮಧ್ಯಾಹ್ನ ಮೇಲೆ ಬಂದಿದ್ದವ್ರು ಬಂದು ಈ ಸೀರೆಗಳಿಗೆಲ್ಲದಕ್ಕೂನು ಫಾಲ್ಸ್ ಹಾಕೊಟ್ರು ಅವ್ರು. ಫಾಲ್ಸ್ ಹಾಕಿ ಲೇಟಾಗಿ ಹೋದ್ರು ಅವರು. ಮಗಳು ಕರ್ಕೊಂಡ್ ಬಂದಿದ್ರು, ಚಿಕ್ಕ ಮಗಳು, ಅವಳನ್ನು ಕೂಡ ಇಲ್ಲೇ ಕರ್ಕೊಂಡ್ ಬಂದಿದ್ರು. ಎಲ್ಲ ಫಾಲ್ಸ್ ಎಲ್ಲ ಜಿಗ್ಜಾಗ್ ಮಾಡಿ, ಜಿಗ್ಜಾಗ್ ಆಗಿತ್ತು, ಫಾಲ್ಸ್ ಹಾಕಿ ಹೋದ್ರು ಅವರು. ಆಮೇಲೆ ಇವಳು ಮಾನಸಿಗೆ ಬ್ಲೌಸ್ಗಳನ್ನೆಲ್ಲ ಕಟ್ ಮಾಡಿಕೊಟ್ಟೆ. ಅವಳು ಕೆಲವೊಂದು ಸ್ಟಿಚ್ ಮಾಡಿದ್ಲು, ನಾನು ಕೆಲವೊಂದು ಸ್ಟಿಚ್ ಮಾಡಿದೆ. ಅದಾದ್ಮೇಲೆ ಲಂಗ ಬ್ಲೌಸು ಬ್ಯಾಲೆನ್ಸ್ ಉಳ್ಕೊಂಡ್ಬಿಡ್ತು, ಸಂಜೆ ಆದ್ರೂ ಆಗ್ಲಿಲ್ಲ ಲಂಗ ಬ್ಲೌಸು. ಯಾಕಂದ್ರೆ ತಾತಂಗ್ ವೆಯ್ಟ್ ಮಾಡ್ತಾ ಇದ್ದೆ, ಅವ್ರು ಬರ್ತಾರೆ ವರ್ಕ್ ಮಾಡ್ಕೊಡಕ್ಕೆ ಅಂತ. ಅವ್ರು ಬರ್ಲಿಲ್ಲ. ಇವಾಗ ಏನ್ ಲಂಗ ಬ್ಲೌಸಿಗೆ ವರ್ಕ್ ಮಾಡಿದ್ನಲ್ವಾ, ಅದು ಬಂದು ಕಂಪ್ಯೂಟರೈಸ್ ಮಿಷಿನ್ ಅಲ್ಲಿ ಮಾಡಿರೋದು. ಕಂಪ್ಯೂಟರ್ ಮಿಷಿನ್ ಅಲ್ಲಿ ವರ್ಕ್ ಹಾಕಿ ವರ್ಕ್ ಹಾಕೊಂಡ್ ಹಾಕೊಂಡು ನಾನು ಸ್ಟಿಚ್ ಮಾಡಿದ್ದು. ಯಾಕಂದ್ರೆ ಅವರು ಇವತ್ತೇ ಫಂಕ್ಷನ್ ಅಂತ ಹೇಳಿದ್ರಿಂದ ಮಾಡ್ಲೇ ಅಟ್ ಎನಿ ಕಾಸ್ಟ್ ನಾನು ಮಾಡ್ಲೇಬೇಕಿತ್ತು. ಹಂಗಾಗಿ ನೋಡಿ ರಿಸ್ಕ್ ತಗೊಂಡು ಮಾಡ್ದೆ. ಅದ್ರ ಜೊತೆಗೆ ಆ ವರ್ಕ್ ಹಾಕಕ್ಕೆ ನಾವು ಅದು ಅದ್ರ ಪಾಡಿಗೆ ಅದು ಆಗತ್ತೆ, ನಾವು ಕುತ್ಕೋಬೋದು ಸುಮ್ನೆ ಅಂತ ಇಲ್ಲ. ಅದಕ್ಕೂ ಕೂಡ ನಾವು ನೋಡ್ಬೇಕು, ಥ್ರೆಡ್ ಕಟ್ ಆಗ್ತಾ ಇರುತ್ತೆ, ಆ ಇದು ಫ್ರೇಮ್ ಚೇಂಜ್ ಮಾಡ್ಬೇಕಾಗತ್ತೆ, ಎಲ್ಲದೂ ಟೈಮ್ ಹಿಡಿಯುತ್ತೆ, ಅದು ಕೂಡ ಟೈಮ್ ಹಿಡಿಯುತ್ತೆ. ಆ ಎಲ್ಲಾನು ಮ್ಯಾನೇಜ್ ಮಾಡ್ಕೊಂಡು ನಾವು ನೋಡಿ ಇಷ್ಟು ಅಮೌಂಟ್ ಆಯ್ತು, ಹನ್ನೊಂದು ಸಾವಿರದ ಐವತ್ತಾಯ್ತು. ಬಟ್ ನಾನು ಏನ್ ಜಾಸ್ತಿ ಏನ್ ಹಾಕಿಲ್ಲ, ಆದ್ರೂ ಕೂಡ ಅಷ್ಟಾಯ್ತು ಅಮೌಂಟ್.
ಈ ವಿಡಿಯೋ ಯಾರ್ಯಾರಿಗೆಲ್ಲ ಇಷ್ಟ ಆಯಿತು, ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಆದಷ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ನಾನು ವೀಡಿಯೋಸ್ನ ಶೇರ್ ಮಾಡಿ. Thank you.